Mangalore ಇನ ಬದ್ರಿಯಾ ವಿದ್ಯಾಸಂಸ್ಥೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸ್ಥಾಪನೆಗೊಂಡ Mangalore ಇನ ಬಹಳ ಹಳೆಯ ವಿದ್ಯಾಸಂಸ್ಥೆಗಳಲ್ಲಿ ಒಂದು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಈ ವಿದ್ಯಾಸಂಸ್ಥೆ ಶತಮಾನೋತ್ಸವವನ್ನು ಆಚರಿಸ್ತಾ ಇದೆ, ನೂರನೆಯ ವರ್ಷವನ್ನು ಪೂರೈಸಲಿ ಪೂರೈಸ್ತಾ ಇದೆ. ಎಲ್ ಕೆ ಜಿಯಿಂದ ಡಿಗ್ರಿ ತನಕ ವಿವಿಧ ಕೋರ್ಸ್ಗಳಲ್ಲಿ ನೂರಾರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ ವಿದ್ಯಾಸಂಸ್ಥೆಯಲ್ಲಿ. ಬದ್ರಿಯಾದಲ್ಲಿ ಕಲಿತಂತಹ ಸಾವಿರಾರು ವಿದ್ಯಾರ್ಥಿಗಳು ಇಂದು ದೇಶ ವಿದೇಶಗಳಲ್ಲಿ, ಜಗತ್ತಿನಾದ್ಯಂತ ಯಶಸ್ವಿ ಉದ್ಯಮಿಗಳಾಗಿ, ಉನ್ನತ ಹುದ್ದೆಯಲ್ಲಿರುವ ಉದ್ಯೋಗಿಗಳಾಗಿ ಮತ್ತು ಸಮಾಜದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ, ತಮ್ಮ ದೊಡ್ಡ ಮಟ್ಟದ ಸೇವೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಶತಮಾನೋತ್ಸವದ ಪ್ರಯುಕ್ತ ಬದ್ರಿಯಾ ಹಳೆ ವಿದ್ಯಾರ್ಥಿ ಸಂಘದ ಸ್ಥಾಪನೆ, Badriya alumni associa all Badriya alumni association ಇದನ್ನು ಸ್ಥಾಪಿಸಿ ಬದ್ರಿಯಾದ ಸಮಗ್ರ ಅಭಿವೃದ್ಧಿಪಡಿಸಬೇಕು ಎಂಬ ಯೋಜನೆಯೊಂದಿಗೆ ಬದ್ರಿಯಾ ಹಳೆ ವಿದ್ಯಾರ್ಥಿಗಳ ಒಂದು ದೊಡ್ಡ ಸಮಾವೇಶವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಹತ್ತೊಂಬತ್ತನೇ ತಾರೀಕಿದೆ, ಬರುವ ಶುಕ್ರವಾರ ನಾಲ್ಕು ಗಂಟೆಯಿಂದ ಆರು ಗಂಟೆಯ ತನಕ ಸಂಜೆ ಬದ್ರಿಯಾ ಕ್ಯಾಂಪಸ್ನಲ್ಲಿ ಈ ಹಳೆ ವಿದ್ಯಾರ್ಥಿಗಳ ಸಮಾವೇಶ ನಡೆಯಲಿದೆ. ದೇಶ ವಿದೇಶಗಳಿಂದ ಸುಮಾರು ಒಂದು ಸಾವಿರ ಬದ್ರಿಯನ್ಸ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಮತ್ತು ಅಂದು ಬದ್ರಿಯಾದ ಶತಮಾನೋತ್ಸವದ ಪ್ರಯುಕ್ತ ಬದ್ರಿಯಾದ ಸಮಗ್ರ ಅಭಿವೃದ್ಧಿಯ ಒಂದು ದೊಡ್ಡ ಯೋಜನೆಯನ್ನು ನಾವೆಲ್ಲ ರೂಪಿಸಿದ್ದೇವೆ. ಹೇಗೆ ಬದ್ರಿಯಾವನ್ನು ಅಭಿವೃದ್ಧಿಪಡಿಸಬೇಕು, ನೂರನೆಯ ವರ್ಷಕ್ಕೆ ಬದ್ರಿಯಾ ಹೇಗೆ ರೂಪುಗೊಳ್ಳಬೇಕು ಎಂಬುದರ ಬಗ್ಗೆ ಅವತ್ತು ಆ ವಿಷಯದಲ್ಲಿ ಚರ್ಚೆ ಕೂಡ ನಡೆಯಲಿದೆ. ಎಲ್ಲ ಕಡೆ ಇರುವ ಬದ್ರಿಯನ್ಸ್ಗಳನ್ನು ಕನೆಕ್ಟ್ ಮಾಡಲಿಕ್ಕೆ ನಾವು ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇದ್ದೇವೆ. ಹೆಚ್ಚು ಹೆಚ್ಚು ಬದ್ರಿಯನ್ಸ್ಗಳಿಗೆ ಈ ವಿಷಯ ತಲುಪುವಂತೆ ಮತ್ತು ಬದ್ರಿಯಾದ ಹೆಚ್ಚು ಹೆಚ್ಚು ಹಳೆಯ ವಿದ್ಯಾರ್ಥಿಗಳು ಈ ಸಮಾವೇಶದಲ್ಲಿ ಭಾಗವಹಿಸಿ ಮುಂದಿನ ಯೋಜನೆಗಳಿಗೆ ಸಹಕರಿಸುವಂತೆ ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಇದ್ದೇವೆ. ಸಮಾವೇಶದಲ್ಲಿ ಮುಂದಿನ ಪ್ಲ್ಯಾನಿಂಗ್ ಇದೆ. ಆಮೇಲೆ ಹೊಸ ಅಸೋಸಿಯೇಷನ್ನ ರೂಪೀಕರಣ, ಇಲ್ಲಿ ತನಕ ಒಂದು ಬದ್ರಿ ಅಲ್ಯೂಮ್ನಿ ಅಸೋಸಿಯೇಷನ್ ಇಲ್ಲ. ಆಲ್ರೆಡಿ ಒಂದು ಪ್ಲ್ಯಾನ್ ಮಾಡಿದ್ದೇವೆ ನಾವು, ಹೇಗೆಲ್ಲ ಬದ್ರಿಯಾವನ್ನು ಅಂದರೆ ಪೋಸ್ಟ್ ಕೊರೋನಾ ನಿಮಗೆಲ್ಲ ಗೊತ್ತಿದೆ, ಧಾರಾಳ ವಿದ್ಯಾಸಂಸ್ಥೆಗಳೆಲ್ಲ ಮುಚ್ಚಿ ಹೋಗಿದೆ. ಅದರ ಮಧ್ಯೆಯೂ ಬದ್ರಿಯಾ ದೇವನ ದಯೆಯಿಂದ ನಡೀತಾ ಇದೆ. ಆದರೆ ವಿದ್ಯಾರ್ಥಿಗಳ ಅಟೆಂಡೆನ್ಸ್ ಸ್ವಲ್ಪ, ಇದು ಅಡ್ಮಿಷನ್ ಸ್ವಲ್ಪ ಕಡಿಮೆ ಇದೆ, ಇನ್ಫ್ರಾಸ್ಟ್ರಕ್ಚರ್ನ ಸ್ವಲ್ಪ ಕುಂದುಕೊರತೆಗಳೆಲ್ಲ ಇದೆ. ಸೊ ಅದನ್ನೆಲ್ಲ ದೊಡ್ಡ ಮಟ್ಟದಲ್ಲಿ ಸರಿಪಡಿಸುವ, ಆಧುನೀಕರಣಗೊಳಿಸುವಂತಹ ಯೋಜನೆಗಳನ್ನು ಕೈಗೊಂಡಿದ್ದೆವು. ಒಂದು ಸಾವಿರ ವಿದ್ಯಾರ್ಥಿಗಳ ಒತ್ತು ಭಾಗವಹಿಸಲಿದ್ದಾರೆ. ಅದಕ್ಕೆ ನಾವು ಬೇರೆ ಬೇರೆ ರೀತಿಯಲ್ಲಿ ಕನೆಕ್ಟ್ ಆಗ್ತಾ ಇದ್ದೇವೆ ಹಳೆಯ ಬದ್ರಿಯನ್ಸ್ಗಳನ್ನು.
ಇವತ್ತು ನಾನೊಬ್ಬ ನಗರ ಪಾಲಿಕೆ ಸದಸ್ಯರಾಗಿದ್ದರೆ ನನ್ನ ಮೂಲ ಸ್ತಂಭ ಬದ್ರಿಯಾ ವಿದ್ಯಾಸಂಸ್ಥೆ. ಅದೇ ಥರ ಈಗ ನಮ್ಮ ವಾರ್ತಾಧಿಕಾರಿ ಖಾದರ್ ಶಾ ಇದ್ದಾರೆ, ಅವರು ಕೂಡ ನಮ್ಮ ಹಳೆ ವಿದ್ಯಾರ್ಥಿ. ನಮ್ಮ ಅಡ್ವೊಕೇಟ್ ಮುಕ್ತಾರ್ ಇದ್ದಾರೆ.
ಮತ್ತು ಟ್ರಾಫಿಕಲ್ಲಿ ಲಕ್ಷ್ಮೀಕಾಂತ್ ಹೇಳಿದ್ದಾರೆ, ಮತ್ತು Bandar station A S I Lakshmikanth sorry, ಮತ್ತು ಟ್ರಾಫಿಕಲ್ಲಿ ನಾಗೇಶ್ ಅಲ್ಲಿ, ಇವರೆಲ್ಲ ಬದ್ರಿಯಾ ಹಳೆ ವಿದ್ಯಾರ್ಥಿ. ನಮ್ಮ ಚೇತನ್ ಬೆಂಗ್ರೆ, ಎಲ್ಲಿ ನೋಡಿದರೂ ಕಾರ್ಮಿಕ ನಾಯಕರಿಂದ ಹಿಡಿದು ನಮ್ಮಂಥ ಜನಪ್ರತಿನಿಧಿಗಳು ನಮ್ಮ ಬ್ಯಾಚಲ್ಲಿ ನಾವು ಬದ್ರಿಯಾದಲ್ಲಿ ನೋಡ್ತಾ ಇದ್ದೇವೆ. ಅದೇ ಥರ ಇಲ್ಲಿರುವವರು ಈಗ ನಮ್ಮ ಮೊಹಮ್ಮದ್ ಕುಂಜಿ ಅವರಾದರೂ ಕೂಡ ಸಮಾಜದಲ್ಲಿ ಯಾವ ಥರ ಅಂತೇಳಿ ತಾವು ಕೂಡ ನೋಡ್ತಾ ಇರ್ಬೋದು. ಶಂಸುದ್ದೀನ್ ಇದ್ದವರೆಲ್ಲರೂ ಕೂಡ, ಎಲ್ಲರಿಗೂ ಕೂಡ ಬದ್ರಿಯಾ ನಮಗ ಮನೆಯ ತಾಯಿಯ ಮೊದಲ ಪಾಠಶಾಲಾದ ನಂತರ ಮತ್ತೆ ಇಂಥ ಜೀವನದಲ್ಲಿ ನಮಗೆಲ್ಲವೂ ಬದ್ರಿಯಾ ವಿದ್ಯಾಸಂಸ್ಥೆ ಇಲ್ಲಿ ತನಕ ಮುಟ್ಟಿಸಿದೆ. ಅದಕ್ಕೆ ನಾವು ಒಂದು ಹಳೆ ವಿದ್ಯಾರ್ಥಿಯಾಗಿ ನಮ್ಮ ಸಂಸ್ಥೆಗೆ ಶತಮಾನೋತ್ಸವವನ್ನು ಕೊಡುವಂತೇಳಿ.
ಎಲ್ಲ ವಿದ್ಯಾಸಂಸ್ಥೆಗಳಿಗೂ ಒಂದು ಅಲ್ಯೂಮಿನಿ ಅಸೋಸಿಯೇಷನ್ ಇದ್ದೇ ಇರ್ತದೆ. ಅದು ಎಷ್ಟು ಪ್ರಬಲ ಮ್ಯಾನೇಜ್ಮೆಂಟ್ ಇದ್ದರೂ ಕೂಡ ಅಲ್ಯೂಮಿನಿ ಅಸೋಸಿಯೇಷನ್ನ ಒಂದು ದೊಡ್ಡ ಕೊಡುಗೆ ಆ, ಸಾಮಾನ್ಯವಾಗಿ ಎಲ್ಲ ವಿದ್ಯಾಸಂಸ್ಥೆಗಳಿಗೂ ಇದೆ, Mangalore ಇನಲ್ಲೂ ಇದೆ, ಎಲ್ಲ ಕಡೆ ಇರ್ತದೆ. ಸೊ ಈಗ ಕೂಡ ಮ್ಯಾನೇಜ್ಮೆಂಟಿನೊಂದಿಗೆ ಹಳೆ ವಿದ್ಯಾರ್ಥಿಗಳು ಕೂಡ ಸೇರಿಕೊಂಡು ಅದನ್ನು ಡೆವಲಪ್ ಮಾಡುವ ಪ್ರಯತ್ನ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.